ಅರಣ್ಯ ಕೃಷಿ ಭಾಗವಾಗಿ ಶ್ರೀಗಂಧ ಬೆಳೆದಿದ್ದಂಥ ರೈತರು ಕೆಲವೇ ವರ್ಷಗಳಲ್ಲಿ ಹೆಚ್ಚಿನ ಲಾಭ ಪಡೆಯುವಂತ ಆಸೆಯಲ್ಲಿದ್ದರು. ಆದರೆ ಕೆಲ ದಿನಗಳಿಂದ ರಾತ್ರೋರಾತ್ರಿ ಜಮೀನಿಗೆ ನುಗ್ಗಿ ಶ್ರೀಗಂಧ ಮರವನ್ನ ಕಡಿದು ತೆಗೆದುಕೊಂಡು ಹೋಗ್ತಾ ಇದ್ರು. ಇಂತಹ ಖತರ್ನಾಕ್ ಕಿಲಾಡಿಗಳು ಇದೀಗ ಖಾಕಿ ಬಲೆಗೆ ಬಿದ್ದಿದ್ದಾರೆ.
Koppal ದಲ್ಲಿ ಶ್ರೀಗಂಧ ಕಳ್ಳರ ಹಾವಳಿ, ಖಾಕಿ ಅಲರ್ಟ್. ಖತರ್ನಾಕ್ ಕಳ್ಳರನ್ನ ಬಲೆಗೆ ಕೆಡವಿದ Koppal ಪೊಲೀಸರು. ಈ ಮುಖಗಳನ್ನೊಮ್ಮೆ ನೋಡಿಬಿಡಿ, ಯಾಕಂದ್ರೆ ಗಟ್ಟಿಮುಟ್ಟಾಗಿರೋ ಇವರು ದುಡಿದು ತಿಂದಿದ್ರೆ ಇನ್ನೊಬ್ಬರ ಮುಂದೆ ಕೈಕಟ್ಟಿ ನಿಲ್ಲಬೇಕಾದ ಸ್ಥಿತಿ ಇರ್ತಾ ಇರ್ಲಿಲ್ಲ. ಆದ್ರೆ ಮಾಡಿದ ತಪ್ಪಿಗೆ ಪೊಲೀಸರ ಅತಿಥಿಯಾಗಿ ಕಂಬಿ ಹಿಂದೆ ಹೋಗಿದ್ದಾರೆ. Koppal ಜಿಲ್ಲೆಯಲ್ಲಿ ಶ್ರೀಗಂಧ ಮರ ಕಳ್ಳತನ, ಟ್ರ್ಯಾಕ್ಟರ್ ಕಳ್ಳತನ, ರೈತರ ಎತ್ತುಗಳ ಕಳ್ಳತನ ಇವರ ಕಸುಬು. ರೈತರನ್ನೇ ಟಾರ್ಗೆಟ್ ಮಾಡಿ ಕಳ್ಳತನ
ನಿಮಗೆ ಉಬ್ಬಿದ ರಕ್ತನಾಳ ಅಂದ್ರೆ ವೆರಿಕೋಸ್ ವೇನ್ಸ್ ಸಮಸ್ಯೆ ಇದ್ದಲ್ಲಿ ಫ್ರೀ ಡಾಪ್ಲರ್ ಸ್ಕ್ಯಾನಿಂಗ್ಗಾಗಿ ಇಂದೇ ಭೇಟಿ ಕೊಡಿ ಏವಿಸ್ ಆಸ್ಪತ್ರೆಗೆ.
ಮಾಡ್ತಿದ್ರು. ಕುಕನೂರು ಪಟ್ಟಣದ ಎಪಿಎಂಸಿಯಲ್ಲಿ ನಿಲ್ಲಿಸಿದ್ದ ಟ್ರ್ಯಾಕ್ಟರ್ ಟ್ರೇಲರ್ ಕಳ್ಳತನ ಮಾಡಿದ್ರು. ನಿಟ್ಟಾಲಿ, ಸಿರೂರು ಗ್ರಾಮದಲ್ಲಿ ಲಕ್ಷಾಂತರ ಮೌಲ್ಯದ ಶ್ರೀಗಂಧ ಕದ್ದಿದ್ರು. ಜೊತೆಗೆ ಕೋನಸಾಗರ ಗ್ರಾಮದಲ್ಲಿ ಜಮೀನಿನಲ್ಲಿ ಕಟ್ಟಿದ್ದ ಎರಡು ಎತ್ತುಗಳನ್ನ ಕದ್ದಿದ್ರು. ಮೂರು ಪ್ರಕರಣಗಳನ್ನ ಗಂಭೀರವಾಗಿ ಪರಿಗಣಿಸಿರುವ ಪೊಲೀಸರು ನಾಲ್ವರನ್ನ ಬಂಧಿಸಿ ಜೈಲಿಗಟ್ಟಿದ್ದಾರೆ.
ಒಬ್ಬನ್ ಬಸವರಾಜ್ ಹೊಸಮನಿ ಅಂತ ಹೇಳಿ ಟ್ರ್ಯಾಕ್ಟರ್ ಟ್ರೇಲಿದು ಕಳ್ಳತನ ಮಾಡಿದ್ದು ಒಪ್ಕೊಂಡಿದ್ದು, ಅವನು ವಶಪಡಿಸಿಕೊಂಡು ಆ ಟ್ರ್ಯಾಕ್ಟರ್ ಹಾಗೂ ಇಂಜಿನ್ ಮೌಲ್ಯ ಅಂದಾಜು ಮೌಲ್ಯ ಐದು ಲಕ್ಷ ರೂಪಾಯಿಯಷ್ಟು ಟ್ರ್ಯಾಕ್ಟರ್ ಹಾಗೂ ಟ್ರೇಲಿಯನ್ನು ವಶಪಡಿಸಿಕೊಂಡು ಅವನಿಗೆ ನ್ಯಾಯಾಲಯಕ್ಕೆ ಒಪ್ಪಿಸಿಕೊಂಡಿದ್ದಿರುತ್ತದೆ.
ಕುಕನೂರು ತಾಲೂಕಿನ ಆಡೂರು ಗ್ರಾಮದ ಬಸವರಾಜ ಹೊಸಮನೆ, Koppal ನಗರದ ನಿವಾಸಿಗಳಾದ ಲಕ್ಷ್ಮಣ್, ಕುಮಾರ್ ಭೋವಿ, ಕೆಎಸ್ ರೂಪ್ನಾಯಕ್ ಬಂಧಿತರು. ಇವರೆಲ್ಲ ಕಳೆದ ಕೆಲ ತಿಂಗಳಿನಿಂದ ಜಿಲ್ಲೆಯ ರೈತರ ತಲೆಬಿಸಿ ಹೆಚ್ಚಿಸಿದ್ರು. ಒಟ್ಟು ಹದಿಮೂರು ಲಕ್ಷದ ಮೂವತ್ತು ಸಾವಿರ ರೂಪಾಯಿ ಮೌಲ್ಯದ ವಸ್ತುಗಳನ್ನ ಕಳ್ಳರಿಂದ ಜಪ್ತಿ ಮಾಡಿದ್ದಾರೆ. ಕುಕನೂರು, ಯಲಬುರ್ಗಾ, ಕುಷ್ಟಗಿಯಲ್ಲಿ ಹೆಚ್ಚಿನ ರೈತರು ಶ್ರೀಗಂಧ ಮರ ಬೆಳೆಸಿದ್ದಾರೆ. ಮೂರ್ನಾಲ್ಕು ವರ್ಷವಾದ್ರೆ ಶ್ರೀಗಂಧ ಮರಗಳು ಕಟಾವಿಗೆ ಬರ್ತವೆ. ಆದ್ರೆ ಈ ಬಗ್ಗೆ ಮಾಹಿತಿ ಸಂಗ್ರಹಿಸುವ ಈ ಕಳ್ಳರು ರಾತ್ರಿ ಸಮಯದಲ್ಲಿ ಹೋಗಿ ಮರಗಳನ್ನ ಕತ್ತರಿಸಿ ಮಾರಾಟವನ್ನ ಮಾಡ್ತಿದ್ರು.
ಹನ್ನೊಂದು ಶ್ರೀಗಂಧದ ಗಿಡಗಳು ಅಂದಾಜು ಮೌಲ್ಯ ಒಂದು ಲಕ್ಷ ಮೂವತ್ತೆರಡು ಸಾವಿರ. ಇವರು ಮೂರು ಜನಕ್ಕೆ ವಶಪಡಿಸಿಕೊಂಡು ವಿಚಾರಣೆ ಮಾಡಲಾಗಿ ಇವರು ಅದು ಹನ್ನೊಂದು ಗಿಡದ್ದು ಕಳ್ಳತನ ಮಾಡಿದ್ದು ಒಪ್ಕೊಂಡಿದ್ದು. ಸೊ ಇದರ ಅಂದಾಜು ಮೌಲ್ಯ ಫೋರ್ ಪಾಯಿಂಟ್ ಫೈವ್ ಲ್ಯಾಕ್ಸ್, ನಾಲ್ಕೂವರೆ ಲಕ್ಷಷ್ಟು ನಾವು ಅವ್ರ ಹತ್ರ ನಗದು ಹಣ ಹಾಗೂ ನಲ್ವತ್ತು ಸಾವಿರಷ್ಟು ಒಂದು ನಾಲ್ಕು ಗಂಧದ ತುಕಡಿಗಳನ್ನು ಹಾಗೂ ಒಂದು ಆಟೋ ಇದು ನಾವು ಅವ್ರ ಕಡೆಯಿಂದ ವಶಪಡಿಸ್ಕೊಂಡಿದ್ದೇವೆ.
ಜಿಲ್ಲೆಯಲ್ಲಿ ಹೆಚ್ಚಾಗಿದ್ದ ಶ್ರೀಗಂಧ ಕಳ್ಳರ ಹಾವಳಿಗೆ ಇದೀಗ ಬ್ರೇಕ್ ಹಾಕಲು ಪೊಲೀಸರು ಯಶಸ್ವಿಯಾಗಿದ್ದಾರೆ. ರೈತರಿಗೆ ಸಂಕಷ್ಟ ತರ್ತಿದ್ದ ಕಳ್ಳರು ಇದೀಗ ಕಂಬಿ ಹಿಂದೆ ಹೋಗಿದ್ದಾರೆ. ಇನ್ನೂ ಕೂಡ ಜಿಲ್ಲೆಯಲ್ಲಿ ಕಳ್ಳತನದ ಗ್ಯಾಂಗ್ಗಳಿದ್ದು ಅವರ ಹೆಡೆಮುರಿ ಕಟ್ಟುವ ಕೆಲಸ ಕೂಡ ಪೊಲೀಸರು ಮಾಡಬೇಕಿದೆ. ಸಂಜಯ್, TV nine, Koppal.